ಬೆಳಗಾವಿ ಜಿಲ್ಲೆಯ ಹಟ್ಟಿ ಚಿನ್ನದ ಗಣಿ ಉದ್ಯೋಗ ನೇಮಕಾತಿಯಲ್ಲಿ ಅಕ್ರಮ ನಡೆದಿದೆ ಎಂಬ ಆರೋಪ ಕೇಳಿಬಂದಿದೆ. ರಾಯಚೂರು ಜಿಲ್ಲೆ ಲಿಂಗಸೂಗೂರು ತಾಲೂಕಿನ ಹಟ್ಟಿ ಪಟ್ಟಣದಲ್ಲಿರುವ ಚಿನ್ನದ ಗಣಿ ಕಂಪನಿಯ ಮ್ಯಾನೇಜ್ಮೆಂಟ್ ಟ್ರೈನಿಯ 37 ಹುದ್ದೆಗಳ ನೇಮಕಾತಿಯಲ್ಲಿ ನಡೆದ ಅಕ್ರಮ ಬೆಳಕಿಗೆ ಬಂದರೂ ಕೂಡ ಆಡಳಿತ ಮಂಡಳಿ ಮಾತ್ರ ಈ ಬಗ್ಗೆ ತುಟಿ ಬಿಚ್ಚಿಲ್ಲ. ಕೆಇಎಯನ್ನ ಕೈಬಿಟ್ಟು ಖಾಸಗಿ ಏಜೆನ್ಸಿ ಮೂಲಕ ಪರೀಕ್ಷೆ ನಡೆಸಿ ದಾಖಲಾತಿಗಳು ಸರಿಯಿಲ್ಲ ಎಂಬ ನಾನಾ ಕಾರಣಗಳನ್ನು ಕೊಟ್ಟು ಅರ್ಜಿ ಹಾಕಿದ್ದ ಅಭ್ಯರ್ಥಿಗಳನ್ನು ರಿಜೆಕ್ಟ್ ಮಾಡಿ ತಮಗೆ ಬೇಕಾದವರನ್ನು ಮಾತ್ರ ಪರೀಕ್ಷೆ ಬರೆಯಲು ಅವಕಾಶ ಕೊಟ್ಟು ನೇಮಕಾತಿ ಮಾಡಿದೆ ಎಂಬ ಆರೋಪ ಕೇಳಿಬಂದಿದೆ.
2023 ಫೆಬ್ರವರಿ ತಿಂಗಳಲ್ಲಿ ಹಟ್ಟಿ ಚಿನ್ನದ E3 ಗ್ರೇಡ್ಗೆ ನೇಮಕಾತಿಗೆ ಅರ್ಜಿಯನ್ನು ಸಲ್ಲಿಸಿ ಅಂತ ಹೇಳುತ್ತದೆ. ಈ ಅರ್ಜಿಯು ಆಫ್ಲೈನ್ ಮುಖಾಂತರ ಪರೀಕ್ಷೆಯನ್ನು ಸಲ್ಲಿಸಿ ಅಂತ ಹೇಳಿರುತ್ತದೆ. ಮತ್ತು ಆ ಆಫ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಿದಂಥ ಸುಮಾರು 800 ಅಭ್ಯರ್ಥಿಗಳಲ್ಲಿ 544 ಅಭ್ಯರ್ಥಿಗಳಿಗೆ ನಾನಾ ಕಾರಣಗಳನ್ನು ನೀಡಿ ಅವರ ಅರ್ಜಿಗಳನ್ನು ಸಂಪೂರ್ಣವಾಗಿ ರದ್ದು ಮಾಡಿರುತ್ತದೆ. ಮತ್ತು ಇಲ್ಲಿ 300 ಅಭ್ಯರ್ಥಿಗಳ ಈ ಪರೀಕ್ಷೆಗೆ ಆಯ್ಕೆ ಆಗಿರುತ್ತಾರೆ. ಅದರಲ್ಲಿ 95 ಅಭ್ಯರ್ಥಿಗಳು ಸಂದರ್ಶನಕ್ಕೆ ಆಯ್ಕೆ ಮಾಡಿಕೊಂಡಿರುತ್ತದೆ. ಅದರಲ್ಲಿ ಸೆಕೆಂಡ್ ಕ್ಲಾಸ್ ಇರುವಂಥ ಮತ್ತು ಅರ್ಜಿ ಅಪೂರ್ಣ ಇರುವಂಥ ಮತ್ತು ನೇಮಕಾತಿ ಪ್ರೊಸೀಜರ್ ಫಾಲೋಅಪ್ ಮಾಡಲಾರಂಥ ಅಭ್ಯರ್ಥಿಗಳು ಸಹ ಅದರಲ್ಲಿ ಇರುತ್ತಾರೆ. ಮತ್ತು ಸೆಕೆಂಡ್ ಕ್ಲಾಸ್ ಇರುವಂಥ ಅಭ್ಯರ್ಥಿಗಳಿಗೆ ಹಾಲ್ ಟಿಕೆಟ್ ನೀಡಿ ಅವರಿಗೆ ಪರೀಕ್ಷೆಯನ್ನು ಬರೆಸಿ ಮತ್ತು ಅವರ ಸಂದರ್ಶನಕ್ಕೂ ಕೂಡ ಆಯ್ಕೆ ಮಾಡಿಕೊಂಡಿರುತ್ತಾರೆ. ಅದಾದ ಮೇಲೆ ಮತ್ತು ಇಲ್ಲಿ ಇನ್ನೊಂದು ಏನಾಗಿದೆ ಅಂತಂದರೆ, ಒಂದೇ ಪರೀಕ್ಷೆ ಬರೆಸಿರೋಂಥ ಒಂದೇ ಪರೀಕ್ಷೆ ಬರೆದಂಥ ಅಭ್ಯರ್ಥಿಯು ಇಲ್ಲಿ 3 ಅಭ್ಯರ್ಥಿಗಳು ಒಂದೇ ಪರೀಕ್ಷೆ ಬರೆದು HK ಮತ್ತು ನಾನ್ HK ಎರಡರಲ್ಲೂ ಆಯ್ಕೆ ಮಾಡಿಕೊಂಡಿರುತ್ತದೆ. ಮತ್ತು ಮುಂದಿನ ದಿನಗಳಲ್ಲಿ ಈ ನೇಮಕಾತಿಯು ಸಂಪೂರ್ಣವಾಗಿ ರದ್ದಾಗಬೇಕು. ಮುಂದಿನ ದಿನಗಳಲ್ಲಿ ಸರ್ಕಾರವು ಕೆಇಗೆ Karnataka ಪರೀಕ್ಷಾ ಎಕ್ಸಾಮಿನೇಷನ್ ಅಥಾರಿಟಿ ಅಥವಾ ಸರ್ಕಾರದಿಂದ ಮಾನ್ಯತೆ ಇರುವಂಥ ಸಂಸ್ಥೆಗಳ ಮುಖಾಂತರ ಈ ಪರೀಕ್ಷೆಯನ್ನು ನಡೆಸಬೇಕಂತ ನಾವು ಕೇಳಿಕೊಳ್ಳುತ್ತೇವೆ.
ಸರ್, ಇತ್ತೀಚೆಗೆ ಹಟ್ಟಿಯಲ್ಲಿ ಒಂದು ನೇಮಕಾತಿ, ಹಟ್ಟಿ ಚಿನ್ನದ ಗಣಿಯಲ್ಲಿ ಒಂದು ನೇಮಕಾತಿ ಆದೇಶವಾಯಿತು. ಆ ಆದೇಶಕ್ಕೆ ಹಲವಾರು ಅಭ್ಯರ್ಥಿಗಳ ಅರ್ಜಿಗಳನ್ನು ಸಲ್ಲಿಸಿದ್ವಿ. ಬಟ್ ನಮ್ಮದೊಂದು ಆರೋಪಗಳಿದಾವೆ, ಕೆಲವೊಂದು ಆರೋಪಗಳಿದಾವೆ. ಆ ನೇಮಕಾತಿಯಲ್ಲಿ ಹಲವಾರು ಅಕ್ರಮಗಳಿದಾವೆ. ಮೊದಲನೇ ಅಕ್ರಮ ನಮಗೆ ಕಂಡು ಬರೋದು ಏನಪ್ಪ ಅಂತಂದರೆ, ಅವರು ಹೇಳ್ತಾರೆ ಫಸ್ಟ್ ಕ್ಲಾಸ್ ಇದ್ದವರಿಗೆ ಮಾತ್ರ ನಾವು ಏನಪ್ಪ ಅಂತಂದರೆ ನೇಮಕಾತಿಯಲ್ಲಿ ಮುಂದುವರಿಸ್ತೇವೆ ಅಂತ ಹೇಳ್ತಾರೆ. ಬಟ್ ಇಂಟರ್ವ್ಯೂವಲ್ಲಿ ಎಷ್ಟೋ ವಿದ್ಯಾರ್ಥಿಗಳು ಅಭ್ಯರ್ಥಿಗಳು ಫಸ್ಟ್ ಕ್ಲಾಸ್ ಇಲ್ಲ. ಇದು ಒಂದು.